America palak paneer ವಿವಾದ, ಭಾರತೀಯ ಪ್ರೊಫೆಸರ್ ದಂಪತಿಗೆ ಜಯ. ಭಾರತೀಯ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಇನ್ನೂ ನಡೆಯೋದಿಲ್ಲ. ಇದ ಅಮೆರಿಕಾದಾಗಿರೋ ಭಾರತೀಯ ಪ್ರೊಫೆಸರ್ ದಂಪತಿಗಳ ಕತಿ. ಇವ್ರ ಜೀವನದಾಗ ಒಂದು ದೊಡ್ಡ ಆಘಾತನ ಸೃಷ್ಟಿಯಾಗಿತ್ತು. ಅದು ಯಾಕೆ ಅನ್ಕೊಂಡ್ರಿ? ಒಂದು ಪಾಲಕ್ ಪನ್ನೀರ್ಗೋಸ್ಕರ. ಅದನ್ನು ಒಂದೇ ಒಂದು ಸ್ಪೂನ್ ಪಾಲಕ್ ಪನ್ನೀರ್ ಇಷ್ಟೆಲ್ಲ ದೊಡ್ಡ ಅವಾಂತರ ಇವ್ರ ಲೈಫ್ ಒಳಗ ಮಾಡಿತ್ತು. ಇಂಥ ಸಿಲ್ಲಿ ಕಾರಣಕ್ಕೆ ಆಘಾತ ಆಗ್ತೈತಿ ಅಂದ್ರ ಏನು ವಿಷಯ ಅಂತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಡ್ತೈತಿ. ಅದ ಸಿಲ್ಲಿ ವಿಷಯಕ್ಕೆ ಇವರು ಕೇಸ್ ಹಾಕಿ ಕೇಸ್ ಗೆದ್ದು ಅದರಿಂದ ಪರಿಹಾರ ಹಣನೂ ಪಡ್ಕೊಂಡಾರ. ಏನು ಕೇಸ ಹೇಳ್ತಾನೆ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital channel subscribe ಆಗಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ, ಬಾಜು ಕಾಣಕತ್ತಿರೋ ಬೆಲ್ಲೈಕನ್ ಪ್ರೆಸ್ ಮಾಡ್ರಿ, ನಮ್ಮ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತೈತಿ. ನಾ ಅವಾಗ ಹೇಳಿದ್ನಲ್ರಿ, ಭಾರತೀಯ ಇಬ್ಬರು ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಒಂದು ಕೇಸ್ ಹಾಕಿ ಯೂನಿವರ್ಸಿಟಿ ವಿರುದ್ಧ ಗೆದ್ದಾರು ಅಂತ. ಅವ್ರು ಯಾರು ಅಂದ್ರ ಆದಿತ್ಯ ಪ್ರಕಾಶ್ ಮತ್ತ ಉರ್ಮಿ ಭಟ್ಟಾಚಾರ್ಯ. ಇವರಿಬ್ರು ಗಂಡ ಹೆಂಡತಿ. ಇವರಿಬ್ಬರು ಯು ಎಸ್ ನ ಕೊಲಾರ್ಡೋ ಬೌಲ್ಡರ್ ಯೂನಿವರ್ಸಿಟಿ ಒಳಗ ಪಿ ಎಚ್ ಡಿ ಮಾಡಕತ್ತಿದ್ರು. ಹಂಗ ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕು ಮಾಡತ್ತಿದ್ರು. ಚಂದಂಗೆ ಹೊಂಟಿತ್ತು. ಅವಾಗ ಅವಾಗ ಒಂದ್ ಸ್ವಲ್ಪ ಇವ್ರಿಗೆ ಅಯ್ಯೋ ಏನಪ್ಪ ಇಲ್ಲಿ ಯಾಕೆ ಬಂದ್ವಿ ಅನ್ನುವಂಥ ಅಭಿಪ್ರಾಯ ಬರೋ ಹಂಗ ಅಲ್ಲಿನ ವಿದ್ಯಾರ್ಥಿಗಳು ಸ್ಟಾಫ್ಗಳು ಮಾಡ್ತಿದ್ರು. ಆದ್ರೆ ಇವ್ರು ಓದೋ ಹಂಬಲ್ದಾಗ ಅದನ್ನೆಲ್ಲ ಇಗ್ನೋರ್ ಮಾಡ್ತಿದ್ರು. ಆದ್ರ ಒಂದ್ ಫೈನ್ ಡೇ ಏನಾಗುತ್ತಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಇವರು ತಾವು ತಗೊಂಡೋಗಿದ್ ಲಂಚ್ ಬಾಕ್ಸ್ನ ಮೈಕ್ರೋವೇವ್ ಒಳಗೆ ಹಾಕಿ ಬಿಸಿ ಮಾಡ್ಕೊಂತಾರ ತಿನ್ಬೇಕಂತ. ಆ ಬಾಕ್ಸ್ ಒಳಗ ಪಾಲಕ್ ಪನ್ನೀರ್ ಇತ್ತು. ಅದು ಬಿಸಿ ಆಗ್ತಿದ್ದಂಗ ಅದ್ರ ಸ್ಮೆಲ್ಲು ಎಲ್ಲ ಕಡೆ ಬಂದಾಗ ಅಲ್ಲಿ ಕೂತ್ಕೊಂಡು ತಿಂತಾ ಇದ್ದ ಬ್ಯಾರೆ ಸ್ಟೂಡೆಂಟ್ಗಳು ಸ್ಟಾಫ್ಗಳು ಏನ್ ಮಾಡ್ತಾರಂದ್ರ ಇದು ಎನ್ವಿರಾನ್ಮೆಂಟ್ಗೆ ಹಾನಿಕಾರಕ, ಈ ರೀತಿ ಇದನ್ನ ಇವರು ಇಲ್ಲಿ ಬಿಸಿ ಮಾಡ್ಕೋಬಾರ್ದು ಅಂತ ಹೇಳ್ತಾರ. ಆವಾಗ ಅಲ್ಲಿ ಒಂದ್ ಸ್ವಲ್ಪ ಮಾತು ಮಾತು ನಡೀತೈತಿ. ಆಮೇಲಿಂದ ಅವರು ಕೂಡ ಆ ರೀತಿ ತಿಂಡಿನ ತಗೊಂಡು ಹೋಗೋದನ್ನ ಬಿಟ್ಟು ಬಿಡ್ತಾರ. ಬಟ್ ಅಲ್ಲಿದ್ದವ್ರು ಏನ್ ಮಾಡ್ತಾರಂದ್ರ ಇದೊಂದೇ ವಿಷಯವನ್ನ ಇಟ್ಕೊಂಡು ಅವ್ರನ್ನ ಟಾರ್ಗೆಟ್ ಮಾಡ್ತಾರ. ಇವ್ರ ಆಹಾರ ನಾವು ಸೇವಿಸಾಕ್ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಹೆಂಗೆಂಗೋ ಮಾತಾಡ್ತಾರ, ಇವರೆಲ್ಲ ಇಂಡಿಯನ್ಸ್ ಎಲ್ಲ ಒಂದೇ ತರ ಮಾತಾಡ್ತಾರ, ಒಂದೇ ಗುಂಪು ಕಟ್ಕೊಂಡ್ಬಿಟ್ಟಾರ, ಹಂಗ ಹಿಂಗ ಅಂತ ಸಾಕಷ್ಟು ಅವಮಾನ ಮಾಡ್ತಾರ. ಮೇನ್ಲಿ ರೇಸಿಸಮ್ ಮಾಡ್ತಾರ. ಗೊತ್ತಲ್ರಿ, ಕಪ್ಪು ನಾವೆಲ್ಲ ಬ್ರೌನ್ ಇರ್ತೀವಿ ಸ್ವಲ್ಪ, ಅವರಷ್ಟು ವೈಟ್ ಇರೋದಿಲ್ಲ ಇಂಡಿಯನ್ಸು. ಸೊ ಅದನ್ನು ಕೂಡ ಟಾರ್ಗೆಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರ. ಆಮೇಲಿಂದ ಏನಾಗ್ತೈತಿ ಅಂದ್ರ ಇವ್ರು ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾರ. ಆದಿತ್ಯ ಭಾಸ್ಕರ್ ಅಂಡ್ ಉರ್ಮಿ ಭಟ್ಟಾಚಾರ್ಯ ಇದ್ರ ವಿರುದ್ಧ ಧ್ವನಿ ಎತ್ತಿದಾಗ ಅವ್ರನ್ನ ಕೆಲಸದಿಂದ ತೆಗೆದು ಹಾಕ್ಬಿಡ್ತಾರ. ಅವ್ರು ಮಾಸ್ಟರ್ ಡಿಗ್ರಿ ಸರ್ಟಿಫಿಕೇಟ್ಸ್ ಕೊಡೋದಿಲ್ಲ, ಪಿ ಎಚ್ ಡಿ ಕಂಪ್ಲೀಷನ್ ಆಗಿದ್ರು ಕೂಡ ಅವ್ರಿಗೆ ಅದ್ರ ಸರ್ಟಿಫಿಕೇಟ್ಸ್ ಕೊಡೋದಿಲ್ಲ. ಆವಾಗ ಇವ್ರು ಏನ್ ಮಾಡ್ತಾರಂದ್ರ ಆ ಯೂನಿವರ್ಸಿಟಿ ಮೇಲೆ ಕೇಸ್ ದಾಖಲು ಮಾಡ್ತಾರ. ಸಿವಿಲ್ ರೈಟ್ ಲಾ ಕೇಸ್ ಅಂತ ಮಾಡ್ತಾರ. ಆ ಕೇಸ್ ಒಳಗ ಇವರು ಗೆದ್ದಾರ. ಅಲ್ಲಿನ ನ್ಯಾಯಾಲಯ ಹೇಳೈತಿ, ಆಹಾರ ಅವರ ಹಕ್ಕು, ಅವ್ರು ಯಾವ ಮೂಲದಿಂದ ಬಂದಿರ್ತಾರೋ ಅಲ್ಲಿ ಯಾವ ಮೂಲ ಆಹಾರ ಆಯಿತೋ ಅದನ್ನ ಅವ್ರು ತಿನ್ಬೋದು ಎಲ್ಲಿ ಬೇಕಾದ್ರೂ. ಇದನ್ನ ಟಾರ್ಗೆಟ್ ಮಾಡಿ ಒಂದು ದೇಶದ ವಿದ್ಯಾರ್ಥಿಗಳಿಗೆ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಯೂನಿವರ್ಸಿಟಿಯನ್ನ ತರಾಟೆಗೆ ತಗೊಂಡ್ಬಿಟ್ರು. ಅದಷ್ಟೇ ಅಲ್ಲದೆ ಇವ್ರಿಗೆ one point six six crore ಅಂದ್ರ ಅಮೇರಿಕನ್ ಡಾಲರ್ ಒಳಗ ಇಪ್ಪತ್ತು ಸಾವಿರ ಡಾಲರನ್ನ ಕೊಟ್ಟಾರ. ಸೊ ಜಯದ ಜೋಡಿ ಇವ್ರಿಗೆ ಪರಿಹಾರ ಧನನೂ ಸಿಕ್ತು. ಅದಷ್ಟಲ್ಲ, ಒಂದು ಷರತ್ತು ಹಾಕ್ಯಾರ. ಆ ಷರತ್ತು ಏನಪ್ಪಾ ಅಂತಂದ್ರ, ಇವರು ಆ ಯೂನಿವರ್ಸಿಟಿ ಒಳಗ ಕೆಲಸ ಮಾಡೋ ಹಂಗಿಲ್ಲ, ಓದೋ ಹಂಗಿಲ್ಲ, ಅಲ್ಲಿ ಇರೋ ಹಂಗೆ ಇಲ್ಲ. ಬೇಕಾದ್ರ ಯು ಎಸ್ ಒಳಗ ಬೇರೆ ಕಡೆ ಇವ್ರು ಕೆಲಸ ಮಾಡ್ಬೋದು, ಬಟ್ ಆ ಯೂನಿವರ್ಸಿಟಿನ ಬಿಟ್ಟು ಬಿಡಬೇಕು. ಮುಂದೆ ಇನ್ನೂ ಏನಾದರೂ ಪ್ರಾಬ್ಲಮ್ ಆಗೋ ಮುಂಚೆನೇ ಇವ್ರು ಅಲ್ಲಿಂದ ಹೋಗ್ಲಿ ಅನ್ನೋದು ಕೋರ್ಟ್ನ ಅಭಿಪ್ರಾಯ. ಸೊ ಇವರಿಬ್ಬರು ಈಗ ಭಾರತಕ್ಕೆ ಬರಾಕತ್ತಾರ. ಮುಂದೆ ಅಲ್ಲೇ ಹೋಗಿ ಬೇರೆ ಕಡೆ ಕೆಲಸ ಮಾಡ್ತಾರೋ ಅಥವಾ ಇಂಡಿಯಾದಾಗ ಇರ್ತಾರೋ ಅವ್ರಿಗೆ ಬಿಟ್ಟಿದ್ದು. ಬಟ್ ಇವ್ರು ಮಾಡಿದ್ದೇನು ಅಂದ್ರ, ಭಾರತೀಯರಿಗೆ ವಿದೇಶದೊಳಗ ಯಾವ್ಯಾವ ರೀತಿ ಟಾರ್ಗೆಟ್ ಮಾಡ್ತಿದ್ರಲ್ಲ, ಇದೊಂದು ಕೇಸಿಂದ ಅದನ್ನ ಕಡಿಮೆ ಮಾಡ್ತಾರ. ಯಾಕಂದ್ರೆ ಕೇಸ್ ಆಗಿ ಯೂನಿವರ್ಸಿಟಿ ದಂಡ ಕಟ್ಟೈತಿ, ನಾಳೆ ಬ್ಯಾರೆಯವರೇ ದಂಡ ಕಟ್ಟೋ ಪರಿಸ್ಥಿತಿ ಬರ್ಬೋದು ಈ ರೀತಿ ಘಟನೆಗಳು ನಡೆದ್ರ. ಸೊ ಇವ್ರ ಕೇಸಿಂದಾಗಿ ಅಮೇರಿಕಾದಾಗ ಭಾರತೀಯ ವಿದ್ಯಾರ್ಥಿಗಳಿಗೆ ಒಂದ್ ರೀತಿ ಸೇಫ್ಟಿ, ಇನ್ನಷ್ಟು ಗೌರವ ಸಿಕ್ತು ಅಂತ ಅನ್ಬೋದು ನೋಡ್ರಿ.